ಶ್ರೀ ರಾಘವೇಂದ್ರ ಮಹಿಮಾಮೃತ ಭಾಗ ಎರಡು, ಅಧ್ಯಾಯ ಹನ್ನೆರಡು. ಶ್ರೀ ರಾಘವೇಂದ್ರರ ಅವತಾರ ಸ್ಥಳ. ಶ್ರೀ ರಾಘವೇಂದ್ರರು ತಮಿಳುನಾಡಿನಲ್ಲಿ ಅವತರಿಸಿದರು, ವಿದ್ಯಾಭ್ಯಾಸ ಮಾಡಿದರು, ಸನ್ಯಾಸವನ್ನು ಸ್ವೀಕರಿಸಿದರು ಎಂದೆನ್ನುವುದರಲ್ಲಿ ಯಾವ ಸಂದೇಹಗಳೂ ಇಲ್ಲ, ಭಿನ್ನಾಭಿಪ್ರಾಯಗಳೂ ಇಲ್ಲ. ಅವರು ಮಧುರೆಯಲ್ಲೂ ಮತ್ತು ಕುಂಭಕೋಣೆಯಲ್ಲೂ ವಿದ್ಯಾಭ್ಯಾಸ ಮಾಡಿದರೆಂದು, ತಂಜಾವೂರಿನಲ್ಲಿ ಸನ್ಯಾಸ ಪಟ್ಟ ಸ್ವೀಕರಿಸಿದರು ಎಂಬುದನ್ನು ಎಲ್ಲ ಸಂಶೋಧಕರು ಒಪ್ಪಿಕೊಳ್ಳುತ್ತಾರೆ. ಶ್ರೀ ರಾಘವೇಂದ್ರರು ಭುವನಗಿರಿಯಲ್ಲಿ ಅವತರಿಸಿದ್ದಾಗಿ ಹೇಳಲ್ಪಡುತ್ತದೆ. ಅದು ಕಂಚೀಪುರದ ಬಳಿ ಇರುವ ಭುವನಗಿರಿಯೋ ಅಥವಾ ಚಿದಂಬರಂ ಬಳಿ ಇರುವ ಭುವನಗಿರಿಯೋ ಎನ್ನುವ ಪ್ರಶ್ನೆ ಉದ್ಭವಿಸಿ ಚಿದಂಬರಂ ಹತ್ತಿರವಿರುವ ಭುವನಗಿರಿಯೇ ಸರಿ ಎಂದು ಅಧಿಕಾಂಶ ಸಂಶೋಧಕರು ಅಭಿಪ್ರಾಯಪಟ್ಟು ಒಪ್ಪಿಕೊಳ್ಳಲಾಗಿದೆ. ಆದರೆ ಶ್ರೀ ಶ್ರೀ ರಾಘವೇಂದ್ರರು ವೆಂಕಟನಾಥರಾಗಿದ್ದ ಅಧಿಕ ಕಾಲ ಭುವನಗಿರಿಯಲ್ಲಿಯೇ ಬೆಳೆದಿದ್ದರೇ ಹೊರತು ಅವರು ಅವತರಿಸಿದ್ದು ಭುವನಗಿರಿಯಲ್ಲಲ್ಲ ಎಂದು ಶ್ರೀ ರಾಘವೇಂದ್ರರ ಪರಂಪರೆಯ ಹಲವರು ಹೇಳುತ್ತಾರೆ. ಶ್ರೀ ವೆಂಕಟನಾಥರು ಭುವನಗಿರಿಯಲ್ಲಿಯೇ ಬೆಳೆದರು ಎನ್ನುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಆದರೆ ಅವರು ಅವತರಿಸಿದ್ದು ಕಾವೇರಿ ಪೂಂಪಟ್ಟಣಂ ಎನ್ನುವ ಸ್ಥಳದಲ್ಲಿ ಎಂದು ಅವರು ಹೇಳುತ್ತಾರೆ. ಶ್ರೀ ರಾಘವೇಂದ್ರ ವಿಜಯದಲ್ಲಿ ಪಟ್ಟಣಂ ನಾಮ್ನೆ ಎಂದು ಸೂಚಿಸಲ್ಪಟ್ಟಿದೆ. ಆದ್ದರಿಂದ ಶ್ರೀ ರಾಘವೇಂದ್ರರು ಕಾವೇರಿ ಪೂಂಪಟ್ಟಿಣಂ ಅಗ್ರಹಾರದಲ್ಲಿ ಅವತರಿಸಿದರು ಎಂದು ಖಚಿತವಾಗಿ ಹೇಳುತ್ತಾರೆ. ಶ್ರೀ ರಾಘವೇಂದ್ರರ ಸ್ಮಾರಕ ಭುವನಗಿರಿಯಲ್ಲಿಯೇ ಕಟ್ಟಲ್ಪಟ್ಟು ಸಮರ್ಥವಾಗಿ ನಿರ್ವಹಿಸಲ್ಪಡುತ್ತಿದೆ ಎಂದು ತಿಳಿಸಿದ್ದೆ. ಅವರು ಬೆಳೆದು ಬಂದಂತಹ ಸ್ಥಳದಲ್ಲಿ ಈ ರೀತಿ ಸ್ಮಾರಕ ನಡೆಸುವುದು ತಪ್ಪೇನಿಲ್ಲವಲ್ಲ ಎಂದು ಹೇಳಿದ ಒಂದು ತಂಡದ ಜನರು ಕಾವೇರಿ ಪೂಂಪಟ್ಟಣಂಗೆ ಹೋಗಿ ತಕ್ಕ ಆಧಾರಗಳೊಡನೆ ಅವತಾರ ಸ್ಥಳವನ್ನು ಗುರುತಿಸೋಣ ಎಂದು ಅದಕ್ಕಾಗಿ ಪ್ರಯತ್ನಗಳನ್ನು ಮಾಡಲಾಗುತ್ತಿದೆ ಎಂದು ಹೇಳಿ ನನ್ನನ್ನು ಈ ಒಂದು ಕಾರ್ಯಕ್ಕೆ ಬರುವಂತೆ ಕರೆದರು. ಇದಾಗಿ ಅನೇಕ ವರ್ಷಗಳೇ ಕಳೆದರೂ ಏನೂ ಮುಂದುವರೆಯದ ಕಾರಣ ಒಂಟಿಯಾಗಿ ಕಾವೇರಿ ಸಮುದ್ರವನ್ನು ಸೇರುವಂತಹ ಕಾವೇರಿ ಪೂಂಪಟ್ಟಣಕ್ಕೆ ಅವರೆಲ್ಲರೂ ಹೋಗಿ ಬಂದರು. ಆಹಾ, ಅದೆಂತಹ ಒಂದು ರಮ್ಯವಾದಂತಹ ಆಧ್ಯಾತ್ಮಿಕ ಅನುಭವ ಎಂದರೆ ಅದನ್ನು ಅನುಭವಿಸಿದವರಿಗೆ ಮಾತ್ರವೇ ಅದು ತಿಳಿದಿ ತಿಳಿದಿದೆ. ಸೊ ಈ ಒಂದು ಭಾಗದಲ್ಲಿ ವಿವರವಾಗಿ ಕಾವೇರಿ ಪೂಂಪಟ್ಟಣಂ ಅಂದರೆ ಈಗಿನ ಪೂಂಬುಗಾರ್ ಶ್ರೀ ರಾಘವೇಂದ್ರರು ಜನಿಸಿದಂತಹ ಸ್ಥಳ ಎಂದು ನಿರೂಪಿಸಲ್ಪಟ್ಟ ನಂತರ ಇದನ್ನು ತಿಳಿಸಿಕೊಡುತ್ತೇನೆ. ಶ್ರೀ ರಾಘವೇಂದ್ರ ಸ್ವಾಮಿಗಳ ಅವರ ಜನ್ಮಸ್ಥಳ ಭುವನಗಿರಿ ಎಂದೇ ಇರಲಿ. ಶ್ರೀ ರಾಘವೇಂದ್ರರು ಎಲ್ಲಿ ಅವತರಿಸಿದ್ದರೂ ಇಂದಿಗೂ ತುಂಗಾ ತೀರದಲ್ಲಿ ಬೃಂದಾವನದಲ್ಲಿ ಜೀವಂತವಾಗಿದ್ದುಕೊಂಡು ನಮಗೆ ಅನುಗ್ರಹಿಸುತ್ತಿದ್ದಾರೆ ಎನ್ನುವುದೇ ಮುಖ್ಯ. ಅವರ ಸಾನ್ನಿಧ್ಯ ಎಲ್ಲ ಮೃತ್ತಿಕಾ ಬೃಂದಾವನಗಳಲ್ಲಿಯೂ ಇರುವುದು ಎನ್ನುವುದು ಕೂಡ ಮುಖ್ಯ. ಶ್ರೀ ರಾಘವೇಂದ್ರರನ್ನು ನಾವು ಎಲ್ಲಿಂದ ಸ್ಮರಿಸಿದರೂ ಓಡೋಡಿ ಬಂದು ನಮಗೆ ಕೃಪೆ ತೋರುತ್ತಾರೆ ಎಂಬುದನ್ನು ಮೊದಲ ಭಾಗದಲ್ಲಿ ಹಲವು ಪ್ರಸಂಗಗಳಲ್ಲಿ ಕಂಡಿದ್ದೆವು.
ಇನ್ನು ಎರಡನೇ ಭಾಗದಲ್ಲಿಯೂ ಬಹಳಷ್ಟು ನೋಡಲಿದ್ದೇವೆ. ಮಂತ್ರಾಲಯದಲ್ಲಿ ಶ್ರೀ ರಾಘವೇಂದ್ರರು ಮಾತ್ರವೇ ಜೀವಂತವಾಗಿರುವರೇ? ಆಹಾ, ಶ್ರೀಮನ್ನಾರಾಯಣನ ಅವತಾರವಾದ ಶ್ರೀರಾಮರು, ಶ್ರೀಕೃಷ್ಣರು, ಶ್ರೀ ನರಸಿಂಹರು ಹಾಗೂ ಶ್ರೀ ವೇದವ್ಯಾಸರು ಅವರೊಡನೆ ಇದ್ದುಕೊಂಡು ನಮಗೆ ಅನುಗ್ರಹಿಸುತ್ತಿದ್ದಾರೆ ಎನ್ನುವುದನ್ನು ಮುಂದಿನ ಅಧ್ಯಾಯದಲ್ಲಿ ನಾವು ಕಾಣಬಹುದು. ವೆಂಕಟನಾಥರಾಗಿದ್ದಾಗ ಶ್ರೀ ಸುಧೀಂದ್ರರು ಎಷ್ಟೋ ರೀತಿಯಲ್ಲಿ ಹೇಳಿದರೂ ಸನ್ಯಾಸ ಸ್ವೀಕರಿಸಲು ಒಪ್ಪದೇ ಇದ್ದವರು ಸ್ವತಃ ವಿದ್ಯಾದೇವಿ ಸರಸ್ವತಿಯೇ ಬಂದು ವಿವರವಾಗಿ ಹೇಳಲು ಸರಿ ಎಂದು ಒಪ್ಪಿಕೊಂಡರು. ನಂತರದಲ್ಲಿ ಶ್ರೀರಾಮರು, ಶ್ರೀಕೃಷ್ಣರು, ಶ್ರೀನರಸಿಂಹರು ಹಾಗೂ ಶ್ರೀ ವೇದವ್ಯಾಸರು ಅವರಿಗೆ ದರ್ಶನವನ್ನ ಇತ್ತು ಆಶೀರ್ವದಿಸಿದಾಗ ಅವರಿಗೆ ತಮ್ಮ ಪೂರ್ವಾಪರಗಳ ತಿಳುವಳಿಕೆಯುಂಟಾಯಿತು. ಅಂದು ವೆಂಕಟನಾಥರಿಗೆ ದರ್ಶನವನ್ನಿತ್ತು ಸನ್ಯಾಸ ತೆಗೆದುಕೊಳ್ಳುವಂತೆ ಮಾಡಿ ಇಂದಿಗೂ ಜೀವಂತವಾಗಿರುವಂತೆ ಮಾಡಿದ ಇವರುಗಳು ಈಗಲೂ ಶ್ರೀ ರಾಘವೇಂದ್ರರೊಡನೆ ಅವರ ಬೃಂದಾವನದಲ್ಲಿ ಉಪಸ್ಥಿತರಾಗಿದ್ದಾರೆ ಎನ್ನುವುದಕ್ಕೆ ಶ್ರೀ ವಿಜಯದಾಸರ ಪ್ರಸಂಗವನ್ನ ನಾವು ಮುಂದೆ ಕಾಣಬಹುದು. ವಿಜಯದಾಸರೇನು ಸಾಮಾನ್ಯರೇ? ಅವರ ಕೀರ್ತಿಯನ್ನ ಕಂಡು ಮಂತ್ರಾಲಯದಲ್ಲಿ ಅವರು ಕಂಡಂತಹ ದೃಶ್ಯಗಳಲ್ಲಿ ನಾವು ಮುಂದಿನ ಪುಟಗಳಲ್ಲಿ ಲೀನರಾಗೋಣ. ಧನ್ಯವಾದಗಳು.